Hi ಸ್ನೇಹಿತರೆ, welcome back to my channel. Nam Kannada Studio ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇಂದಿನ ನಮ್ಮ ಪಯಣ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಶ್ರೀರಾಂಪುರ ಹೋಬಳಿ ಮಹಾಸನ್ನಿಧಿ ಶ್ರೀ ಕ್ಷೇತ್ರ ಕಡವಿಗೆರೆ ವಜ್ರ. ಸ್ನೇಹಿತರೆ, ನಾವು ಸತ್ತೋದ್ಮೇಲೆ ಸ್ವರ್ಗ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ಬದುಕಿದ್ದಾಗಂತೂ ಈ ಥರ ಪ್ಲೇಸಿಗೆ ಬಂದ್ಬಿಟ್ಟು ಈ ಪ್ರಕೃತಿ ಸೌಂದರ್ಯನ ಹಾಗೂ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ವರುಣದೇವನ ಕೃಪೆಯಿಂದ ಹಚ್ಚ ಹಸಿರಿನಿಂದ ಮೈದುಂಬಿ ನಿಂತಿರುವ ಈ ಸುಂದರ ಮರಗಿಡಗಳ ಬೆಟ್ಟದ ನಡುವೆ ಈ ರಸ್ತೆಯಲ್ಲಿ ಹೋಗುವುದೇ ಒಂದು ಆನಂದ. ಈ ವಿಡಿಯೋನ ನೋಡಿ ನೀವು ಕಾಮೆಂಟ್ ಹಾಕಿದ್ರೆ ಆ ಆನಂದ ಇನ್ನೂ ಪರಮಾನಂದವಾಗುತ್ತದೆ. ಈ ಕಡವಿಗೆರೆ ವಜ್ರದ ಸೊಬಗನ್ನು ನೀವು ಕಾಮೆಂಟ್ ಮಾಡುವುದರ ಮೂಲಕ, ಲೈಕ್ ಮಾಡುವುದರ ಮೂಲಕ ಹಾಗೂ ಎಲ್ಲರಿಗೂ ಶೇರ್ ಮಾಡುವುದರ ಮೂಲಕ ಈ ಸ್ಥಳವನ್ನು ಎಲ್ಲರಿಗೂ ಪರಿಚಯಿಸೋಣ ಸ್ನೇಹಿತರೆ. ಶ್ರೀ ರಂಗನಾಥ ಸ್ವಾಮಿಯವರ ದೇವಾಲಯಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ರೋಡು, ಅಷ್ಟು ಚೆನ್ನಾಗಿ ಸಂಚಾರ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಹೋಗ್ಲಿಕ್ಕೆ. ಸೊ ಮೇಲ್ಗಡೆ ಹತ್ತಿ ಈ ದೇವಸ್ಥಾನದಿಂದ ಸುತ್ತಲಕ್ಕೂ ಹಂಗೆ ಕಣ್ಣಾಡಿಸ್ಬೇಕು. ಸುತ್ತಲೂ ಕಣ್ಣಾಡಿಸಿದ್ರೆ ಆ ಸಿಗೋ ಆನಂದನೇ ಬೇರೆ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಪುಣ್ಯಕ್ಷೇತ್ರದ ಮಹಿಮೆ ಏನಪ್ಪ ಅಂದರೆ, ಎಂಥ ಬೇಸಿಗೆ ಇದ್ರೂ ಎಂಥ ಬರಗಾಲ ಬಂದ್ರೂ ಕೂಡ ಇಲ್ಲಿ ನೀರು ಇದ್ದೇ ಇರುತ್ತೆ. ಇಲ್ಲಿ ದೇವರುಗಳನ್ನ ಕರ್ಕೊಂಬಂದು ಗಂಗಸ್ಥಾನ ಪುಣ್ಯ ಸಹ ಮಾಡಿ ಕರ್ಕೊಂಡು ಹೋಗ್ತಾರೆ. ಹಾಗೂ ನಮ್ಮ ಬಾಯ್ಸ್ ಏನಿದ್ದಾರೆ ಎಲ್ಲ ಯೂತ್ಸ್ಗಳು ಬಂದು ಇಲ್ಲಿ ಈಜಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಒನ್ ಡೇ ಟ್ರಿಪ್ ಮುಗಿಸ್ಕೊಂಡು ಆರಾಮಾಗಿ ಖುಷಿ ಖುಷಿ ಹೋಗ್ತಾರೆ ಸ್ನೇಹಿತರೆ. ನಾವು ಕೂಡ ಸಮಯ ಸಿಕ್ಕಾಗ ಬಂದು ಇಲ್ಲಿ ಈಜಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಒನ್ ಡೇ ಆರಾಮಾಗಿ ಖುಷಿಯಾಗಿ ವಾರದ ಏನೇ ಕೆಲಸದ ಟೆನ್ಷನ್ ಇದ್ರೂ ಮರೆತು ಆರಾಮಾಗಿ ಹೋಗ್ತೀವಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, thank you, bye bye.